ಹೇಳಿದರೇನು, ಎದೆ ಧ್ವನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಎಂದೋ ಮನು ಬರೆದಿಟ್ಟು ನಿನ್ನಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೊರೆಯ ಬೇಕೇನು? ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೊರೆಯ ಬೇಕೇನು? ನೊಂದವರ ಕಂಬನಿಯ ನರಸಿ ಸಂತೈಸುವಡೆ ಶಾಸ್ತ್ರ ಪ್ರಮಾಣ ಅದಕ್ಕಿರಲೇಬೇಕೇನು? ಶಾಸ್ತ್ರ ಪ್ರಮಾಣ ಅದಕ್ಕಿರಲೇಬೇಕೇನು? ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಎಂದೋ ಮನು ಬರೆದಿಟ್ಟು ದಿಂದಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ಇಂದಿನ ಋಷಿಗಳು ಮಾನವರೇ ನಮ್ಮಂತೆ, ಇಂದಿನ ಋಷಿಗಳು ಮಾನವರೇ ನಮ್ಮಂತೆ. ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ, ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು.
ಬೆಳೆದಿದೆ. ನಾವು ಸಾಮಾನ್ಯವಾಗಿ ಏನ್ ಹೇಳ್ತೀವಿ, ಈ ದೇವರು ಮತ್ತು ಮನುಷ್ಯನ ನಡುವಿನ ಈ ಪ್ರಶ್ನೆ ಏನಿದೆ, ಅದು ಸರಳವಾಗಿ ಒಬ್ಬ ಭಕ್ತಿ ಇರ್ತಕ್ಕಂಥ ಮನುಷ್ಯನ ಮಾತಲ್ಲಿ ಮಾತಾಡೋದಾದ್ರೆ, ಆತ್ಮ ಮತ್ತು ಪರಮಾತ್ಮದ ನಡುವಿನ ಸಂಬಂಧ ಮತ್ತು ಸಂವಾದ.
ಅದು ಸಹಜವಾಗಿದ್ದು ಬಿಟ್ಟಿದ್ರೆ ಪ್ರಾಬ್ಲಮ್ ಇರ್ಲಿಲ್ಲ. ದೇವರು ಮತ್ತು ಮನುಷ್ಯನ ನಡುವಿನ ಸಂಬಂಧ ಆತ್ಮ ಮತ್ತು ಪರಮಾತ್ಮದ ನಡುವಿನ ಸಂಬಂಧವಾಗಿ ಮಾತ್ರ ಉಳಿದಿದ್ರೆ ನಮಗೆ ಇಷ್ಟೊಂದು ಪ್ರಾಬ್ಲಮ್ ಇರ್ಲಿಲ್ಲ. ಹಿಂಗೆ ಮೆಟ್ಲ ಮೇಲೆ ಕೂತ್ಕೊಂಡಿದ್ದು ಇಷ್ಟೊಂದೆಲ್ಲ ಇಡಬೇಕಾಗಿರ್ಲಿಲ್ಲ ನಾವು. ಆದ್ರೆ ಅದ್ರ ಮಧ್ಯದಲ್ಲಿ ಮಧ್ಯವರ್ತಿಗಳು ಬಂದಿರೋದ್ರಿಂದ, ಈಗ ದೇವರಿಗೆ ಮಧ್ಯವರ್ತಿಗಳು ವ್ಯಾಪಾರ ಮಾಡ್ತಿರೋದ್ರಿಂದ ನಮಗೆ ಮೌಢ್ಯದ ವ್ಯಾಪಾರ ಜಾಸ್ತಿ ಆಗೋಗಿದೆ. ಸೊ ಹೀಗಾಗಿ ಮೌಢ್ಯ ಅನ್ನುವಂಥದ್ದು ಯಾವ್ಯಾವೆಲ್ಲ ರೂಪ ಪಡ್ಕೊಂಡಿದೆ ಅನ್ನುವಂಥದ್ದಕ್ಕೆ ನಮ್ಗೆ ಇವತ್ತು ಕಣ್ಣು ಮುಂದೆ ಬೇಕಾದಷ್ಟು ಇದಾವೆ. ಸೂರ್ಯ ಮತ್ತು ಚಂದ್ರರ ನಡುವಿನ, ಭೂಮಿಯ ನಡುವಿನ ಈ ಪ್ರಶ್ನೆ ಬಹಳ ಪ್ರಾಚೀನವಾದದ್ದು. ಗ್ರಹಣದ ಬಗ್ಗೆ ನಮಗಿರುವಂತ ನಂಬಿಕೆ ಅಥವಾ ಮೌಢ್ಯ ಬಹಳ ಪ್ರಾಚೀನವಾದದ್ದು. ನೋಡಿ, ಇಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ಳೋ ಪ್ರಶ್ನೆ, ಮಾನವ ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಶ್ನೆ ಇದರೊಳಗಡೆ ಎಲ್ಲ ಅಡಗಿದೆ. ಪ್ರಕೃತಿ ಗೊತ್ತಿಲ್ಲದ ಇದ್ದಾಗ ಮನುಷ್ಯ ಏನೇನೋ ನಂಬಿದ್ದಾನೆ. ಆ ನಂಬಿಕೆಯನ್ನ ಕಾಲಕ್ರಮೇಣ ಮೌಢ್ಯಕ್ಕೆ ಪರಿವರ್ತನೆ ಮಾಡಿ ವ್ಯಾಪಾರ ಮಾಡುವಂತ ವರ್ಗಗಳು ಸೃಷ್ಟಿಯಾಗಿರೋದ್ರಿಂದ ಸಮಾಜದಲ್ಲಿ ಅದು ವಿಪರೀತ ಅರ್ಥವನ್ನ ಪಡ್ಕೊಂಡು ಇವತ್ತು ಮನುಷ್ಯನನ್ನ ಸುಲಿಗೆ ಮಾಡುವಂತ, ಶೋಷಣೆ ಮಾಡುವಂತ ಅಸ್ತ್ರಗಳಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾವೆ. ಬಹುಶಃ ಈ ಭೂಮಿ ಕೇಂದ್ರಿತ ಸಿದ್ಧಾಂತ ಈ ಗ್ರಹಣಕ್ಕೆ, ಮೌಢ್ಯಕ್ಕೆ ಕಾರಣ ಆಗಿದೆ. ಭೂಮಿ ಕೇಂದ್ರಿತ ಸಿದ್ಧಾಂತ ಅಂತಂದ್ರೆ ಏನು ಅಂತ ನಮಗೆಲ್ಲ ಕೂತಿರೋರ್ಗೆ ಇಲ್ಲಿ ಗೊತ್ತಿದೆ. ಅಂದ್ರೆ ಈ ಇಡೀ ಬ್ರಹ್ಮಾಂಡ ಅಂತ ಮಾತಾಡೋದಾದ್ರೆ ಬ್ರಹ್ಮಾಂಡ ಅದರ ಕೇಂದ್ರ ಯಾವುದು? ಭೂಮಿ ಎನ್ನುವಂತ ಪ್ರಶ್ನೆ. ಭೂಮಿ ಕೇಂದ್ರದಲ್ಲಿದೆ, ಭೂಮಿಯ ಸುತ್ತ ಎಲ್ಲವೂ ಸುತ್ತಾ ಇದ್ದಾವೆ ಅನ್ನುವಂತ ಪ್ರಶ್ನೆ ಏನಿದೆ, ಅದೇನೇ ಇವತ್ತು ಸೂರ್ಯಗ್ರಹಣ ಅನ್ನುವಂಥ ಮೌಢ್ಯದ ನಂಬಿಕೆಗೆ ಕಾರಣ ಆಗಿರುವಂಥದ್ದು. ಅಂದ್ರೆ ಭೂಮಿ ಕೇಂದ್ರವಾಗಿದ್ದು ಭೂಮಿಯ ಸುತ್ತ ಎಲ್ಲವೂ ಸುತ್ತಾ ಇದ್ದಾವೆ ಅನ್ನುವಂಥ ನಂಬಿಕೆ ಆಧಾರದಲ್ಲಿ ಈ ಸೂರ್ಯಗ್ರಹಣದ ನಂಬಿಕೆ, ಚಂದ್ರಗ್ರಹಣದ ನಂಬಿಕೆ ಇರುವಂಥದ್ದು. ಭೂಮಿ ಕೇಂದ್ರದಲ್ಲಿ ಇಲ್ಲ, ಬದಲಿಗೆ ಸೂರ್ಯ ಕೇಂದ್ರದಲ್ಲಿದ್ದಾನೆ. ಸೂರ್ಯ ಕೇಂದ್ರವಾಗಿ ಸೂರ್ಯನ ಸುತ್ತ ಭೂಮಿ ಸುತ್ತ ಇದ್ದಾನೆ ಅನ್ನುವಂತ ಈ ಸತ್ಯ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಸ್ರಾರು ವರ್ಷಗಳು ಹಿಡಿದಿದ್ದಾವೆ. ಮತ್ತು ಈ ಸತ್ಯವನ್ನ ಒಪ್ಪಿಸ್ಲಿಕ್ಕೆ ಎಷ್ಟು ಜನ ಪ್ರಾಣಗಳನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದು ದೊಡ್ಡ ಅಗಾಧವಾದಂತ ಚರಿತ್ರೆ ಅದು. ಈ ಸತ್ಯ ಅಂದ್ರೆ ಸೂರ್ಯ ಕೇಂದ್ರದಲ್ಲಿದ್ದು ಭೂಮಿ ಸುತ್ತಾ ಇದೆ ಅನ್ನುವಂಥದ್ದನ್ನ ವಿಜ್ಞಾನಿಗಳು ನಿರೂಪಿಸಕ್ ಹೊರಟಾಗ ಎಷ್ಟು ಜನ ವಿಜ್ಞಾನಿಗಳ ತಲೆ ಕಡಿದಿದೆ ಈ ಸಮಾಜ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ, ಸುಲಿಗೆ ಮತ್ತು ಶೋಷಣೆಯ ಹಿಂದೆ ಈ ವಿಜ್ಞಾನವನ್ನು ನಿರಾಕರಿಸುವಂತ, ಸತ್ಯವನ್ನು ನಿರಾಕರಿಸುವಂತ ಶಕ್ತಿಗಳು ಎಷ್ಟು ಪ್ರಬಲವಾಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಈಗಲೂ ಪ್ರಬಲವಾಗಿದ್ದಾರೆ.
ವಿಜ್ಞಾನಿಗಳ ತಲೆಗಳನ್ನ ಕತ್ತರಿಸಿದ್ದಾರೆ. ಸೂರ್ಯ ಕೇಂದ್ರ, ಭೂಮಿ ಸುತ್ತಾ ಇದೆ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಕ್ಕೆ. ಕೊನೆಗೆ ಗೆಲಿಲಿಯೋ ಎಂತ ವಿಧಾನವನ್ನು ಅನುಸರಿಸಬೇಕಾಗಿ ಬಂತು ಅಂತ ನಮಗೆ ಗೊತ್ತಿದೆ. ಕೆಪ್ಲರ್ನನ್ನ ಬೇರೆ ಬೇರೆ ಇವರುಗಳನ್ನೆಲ್ಲ ಕೊಂದಾಕ್ಬಿಟ್ಟಿದ್ದಾರೆ ಅವ್ರು ಈ ಸತ್ಯ ಹೇಳಿದ್ದಕ್ಕೆ. ಭೂಮಿ ಕೇಂದ್ರ ಅಲ್ಲ, ಸೂರ್ಯ ಕೇಂದ್ರ ಅಂತ ಹೇಳಿದ್ದಕ್ಕೆ ಯುರೋಪಿನ ಒಳಗಡೆಯಲ್ಲಿ ಚರ್ಚ್ಗಳು ಮತ್ತು ಚರ್ಚ್ಗಳ ಆಧಾರವಾಗಿದ್ದಂತ ರಾಜರುಗಳು ಅವ್ರನ್ನ ಬಹಿರಂಗವಾಗಿ ಬೀದಿಯಲ್ಲಿ ಗಿಲೋಟಿನ್ ಯಂತ್ರಗಳಿಗೆ ಅವ್ರ ತಲೆಗಳನ್ನ ಇಟ್ಟು ಕಡ್ದಾಕ್ಬಿಟ್ಟಿದ್ದಾರೆ, ವಿಜ್ಞಾನಿಗಳ ತಲೆಗಳನ್ನ, ಈ ಸತ್ಯ ಹೇಳಿದ್ದಕ್ಕೆ. ಅಂತ ಶಕ್ತಿಗಳು ಇವತ್ತು ಪ್ರಬಲವಾಗಿದ್ದಾವೆ ಅನ್ನೋದನ್ನು ಗಮನಿಸ್ಬೇಕು ನಾವು. ಪ್ರಶ್ನೆ ಇರೋದಿಷ್ಟೇ, ನೀವು ಸತ್ಯವನ್ನ ಹುಡುಕಾಟ ಮಾಡುವಾಗ ಎಷ್ಟೋ ಸತ್ಯಗಳು ನಮಗ್ ಗೊತ್ತಿಲ್ಲ. ನಾವು ಎಷ್ಟೋ ಜನ ನಂಬಿದ್ದೇವೆ, ಬೇರೆ ಬೇರೆ ನಂಬಿಕೆಗಳು ನಮ್ಗೆ ಈಗ್ಲೂ ಇದಾವೆ. ನಂಬಿಕೆಗಳಿಗೆ ಎಷ್ಟೋ ನಂಬಿಕೆಗಳಿಗೆ ಆಧಾರಗಳಿಲ್ಲ. ಆದ್ರೆ ಅದು ಇನ್ನೊಬ್ಬರಿಗೆ ತೊಂದರೆ ಕೊಡ್ಲಾರ್ದಂಗೆ ನಂಬಿಕೆಗಳಿದ್ದಾಗ ಸಮಸ್ಯೆ ಆಗಿಲ್ಲ. ಇನ್ನೊಬ್ಬರಿಗೆ ನೀನ್ ಇದನ್ನ ಫಾಲೋ ಮಾಡಬೇಕು, ಇದನ್ನ ನಂಬಬೇಕು ಅಂತೇಳಿ ಒತ್ತಡ ಹೇರಿದಾಗ ಶೋಷಣೆಯ ರೂಪವನ್ನು ಪಡ್ಕೊಂಡಿದ್ದಾರೆ. ಹೀಗಾಗಿ ಈ ಸೂರ್ಯಗ್ರಹಣ, ಈ ಗ್ರಹಣಗಳ ಕತೆ ಹಿಂಗಿದಾವೆ. ಅದಕ್ಕೆ ಸಾಮಾನ್ಯವಾಗಿ ನನಗೊಂದು ಇದು ನೆನಪಿಗೆ ಬರ್ತದೆ. ನೀವೆಲ್ಲ ಭಕ್ತ ಪ್ರಹ್ಲಾದನ ಸಿನಿಮಾ ನೋಡಿದೀರಿ. ರಾಜ್ಕುಮಾರ್ದು ಆ ಹಿರಣ್ಯ ಕಶಿಪು ಪಾತ್ರ ಇದೆಯಲ್ಲ, ಗುಂಡಣ್ಣ ಹೇಳ್ಬೋದು, ಅದನ್ನ ಇನ್ನೂ ಕಲಾತ್ಮಕವಾಗಿ ಹೇಳ್ಬೋದು. ನಾನು ಕಲೆಗಾರನಲ್ಲ, ಹಂಗಾಗಿ ನಾನು ಸ್ವಲ್ಪ ಡ್ರೈ ಆಗಿ ಹೇಳ್ಬೋದು ಅದನ್ನ. ಹಿರಣ್ಯ ಕಶಿಪು ಕೇಳ್ತಾನಲ್ಲ ಪ್ರಹ್ಲಾದನ್ನ, ಎಲ್ಲಿದ್ದಾನ ನಿನ್ನ ಹರಿ ಅಂತ ಹೇಳುವಾಗ ರಾಜ್ಕುಮಾರ್ನ ಡೈಲಾಗ್ ನನಗೆ ಕಿವಿಯಲ್ಲಿದೆ. ಅತಳ ವಿತಳ ಸುತಳ ತಳಾತಳ ರಸಾತಳ ಪಾತಾಳದಲ್ಲಿ ಎಲ್ಲಿರುವನೋ ನಿನ್ನ ಹರಿ ಅಂತೇಳಿ ರಾಜ್ಕುಮಾರ್ ಬಾಯಲ್ಲಿ ಆಡಿಸುವಾಗ ಅದರ ಅರ್ಥ ಏನಂತಂದ್ರೆ, ಪಾತಾಳ ಅನ್ನುವಂಥದ್ದು ಎಲ್ಲಿ ಕೆಳಗಡೆ ಇದೆ ಅಂತ. ಪಾತಾಳ ಅಂದ್ರೆ ನರಕದಲ್ಲಿ ಇದೆ, ನರಕ. ದೇವತೆಗಳೆಲ್ಲಿದ್ದಾರೆ? ಸ್ವರ್ಗದಲ್ಲಿದ್ದಾರೆ. ಸ್ವರ್ಗ ಎಲ್ಲಿದೆ? 7 ಲೋಕಗಳ ಮೇಲೆ ಸ್ವರ್ಗ ಇದೆ, 7 ಲೋಕಗಳ ಕೆಳಗಡೆ ನರಕ ಇದೆ. ಈ ನರಕ ಸ್ವರ್ಗದ ಕಲ್ಪನೆಗೆ ಆಧಾರವಾಗಿರೋದೇನಂತಂದ್ರೆ ಭೂಮಿ ಕೇಂದ್ರವಾಗಿರೋದು. ನಮ್ಮ ದೇವತೆಗಳ ಕಲ್ಪನೆಗೂ ರಾಕ್ಷಸರ ಕಲ್ಪನೆಗೂ ಆಧಾರವಾಗಿರೋದು ಭೂಮಿ ಕೇಂದ್ರವಾಗಿರೋದು. ಭೂಮಿ ಕೇಂದ್ರವಾಗಿದ್ದು ಭೂಮಿಯ ಸುತ್ತ ಎಲ್ಲವೂ ಇದ್ದಾವೆ, ಸೂರ್ಯನು ಸುತ್ತ ಇದ್ದಾನೆ ಅನ್ನುವಂಥ ನಂಬಿಕೆ. ಆದ್ರೆ ವಾಸ್ತವದಲ್ಲಿ ಹಾಗಲ್ಲ ಅಂತೇಳಿ ವಿಜ್ಞಾನ ನಿರೂಪಿಸಿದಾಗ ಗ್ರಹಣ ಹಾಗಾಗಲ್ಲ, ಸೂರ್ಯನ ಚಂದ್ರಗ್ರಹಣ ಹಾಗಾಗಲ್ಲ. ಯಾಕೆ ಅಂತಂದ್ರೆ ಅದು ಸುತ್ತ ಇಲ್ಲ ಭೂಮಿಯನ್ನ ಅನ್ನುವಂಥದ್ದು ಅರ್ಥ ಆದ್ಮೇಲೆ ಆ ಸತ್ಯ ಗೊತ್ತಾಗಕ್ಕೆ ಶುರು ಆದಾಗ ಇನ್ನೊಂದು ಸತ್ಯನ ಅದ್ರ ಜೊತೆಯಲ್ಲೇ ಹೊರಗಡೆಗೆ ಬಂತು. ಏನಂತಂದ್ರೆ ಭೂಮಿ ಕೇಂದ್ರವಾಗಿಲ್ಲ ಅಂದ ತಕ್ಷಣನೇ ಭೂಮಿಯನ್ನು ಆಧರಿಸಿರ್ತಕ್ಕಂಥ ಸ್ವರ್ಗ ಮತ್ತು ನರಕದ ಕಲ್ಪನೆ ಇದೆಯಲ್ಲ, ಇದು ಒಡೆದೋಗುತ್ತೆ. ಅದರ ಭಾಗವಾಗಿ ಏಳು ಲೋಕಗಳು ಕೆಳಗಡೆ ಇಲ್ಲ, ಏಳು ಲೋಕಗಳು ಮೇಲೇನೂ ಇಲ್ಲ ಅನ್ನೋಂತ ಈ ಮೌಢ್ಯ ಇದೆಯಲ್ಲ, ಅದು ಹೊರಟೋಗ್ತದೆ ಅದ್ರೊಳಗಡೆಯಲ್ಲಿ. ಹಾಗಾಗಿ ಮೇಲ್ಗಡೆ ದೇವತೆಗಳು ಇಲ್ಲ, ಕೆಳಗಡೆ ರಾಕ್ಷಸರು ಇಲ್ಲ ಅನ್ನುವಂತ ಸತ್ಯ ನಿರೂಪಣೆ ಆಗ್ತದೆ. ಹಾಗಾದ್ರೆ ನಾವು ನಂಬಿರುವಂತ ಎಷ್ಟೋ ನಂಬಿಕೆಗಳು ತಳ ಬುಡ ಇಲ್ಲದೆ ಒದ್ದಾಡಿ ಸತ್ತೋಗ್ಬಿಡ್ತವೆ. ಆದ್ರಿಂದಾಗಿ ಯಾರು ಶೋಷಣೆಯನ್ನ ಮಾಡಬೇಕು ಅಂತೇಳಿ ಒಪ್ಪಿದಾರೋ, ನಂಬಿದ್ದಾರೋ ಅಥವಾ ಶೋಷಣೆಯನ್ನು ಮಾಡ್ತಾ ಇದ್ದಾರೋ ಅವರಿಗೆ ಭೂಮಿ ಕೇಂದ್ರಿತವಾದಂತ ಸಿದ್ಧಾಂತ ಯಾವಾಗ್ಲೂ ಚಲಾವಣೆಯಲ್ಲಿರಬೇಕು. ಭೂಮಿ ಕೇಂದ್ರಿತವಾದಂತ ಸಿದ್ಧಾಂತ ಇದ್ರೆ ಮಾತ್ರನೇ ಈ ಸೂರ್ಯಗ್ರಹಣ, ಚಂದ್ರಗ್ರಹಣ, ದೇವತೆಗಳು, ರಾಕ್ಷಸರು, ಸ್ವರ್ಗ, ನರಕ ಎಲ್ಲ ನಂಬಿಕೆಗಳಿಗೆ ಅದೇ ಆಧಾರವಾಗಿದೆ. ಅಂದ್ರೆ ಪ್ರಕೃತಿ ಬಗ್ಗೆ ಇರ್ತಕ್ಕಂಥ ಈ ಅಸ್ಪಷ್ಟವಾದಂತ ತಿಳುವಳಿಕೆಯ ಕೊರತೆ ಇದೆಯಲ್ಲ, ಅದು ಇವತ್ತು ಶೋಷಣೆಗೆ, ವಂಚನೆಗೆ, ಅಸಮಾನತೆಗೆ ಕಾರಣ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೌಢ್ಯವನ್ನ ವಿರೋಧಿಸೋದು ಅಂತಂದ್ರೆ, ನಾವು ಮೌಢ್ಯ ಅನ್ನುವಂಥದ್ದನ್ನ ಏನೋ ಒಂದು ಕ್ಯಾಟಗರಿ ಅಂತೇಳಿ ಅಷ್ಟೇ ನೋಡಿದ್ರೆ ಆಗಲ್ಲ. ಮೌಢ್ಯವನ್ನ ವಿರೋಧ ಮಾಡೋದ್ರ ಜೊತೆಯಲ್ಲಿ ನಮಗೆ ನಾವು ಮಾಡಬೇಕಾಗಿರುವಂತದ್ದು ಪ್ರಕೃತಿ ಹೇಗೆ ಚಲಿಸ್ತಾ ಇದೆ, ಪ್ರಕೃತಿ ಹೇಗೆ ಕಾರ್ಯಾಚರಣೆ ಮಾಡ್ತದೆ ಅನ್ನುವಂಥದ್ದು ನಾವೆಲ್ಲರೂ ಹೆಚ್ಚು ಅರ್ಥ ಮಾಡ್ಕೊಳ್ಳಕ್ಕಾಗಬೇಕು. ಅದರ ಭಾಗವಾಗಿ ಮಾನವ ಸಮಾಜ ಹೇಗೆ ಅದರ ಭಾಗವಾಗಿ ಚಲಿಸ್ತಾ ಇದೆ, ಕೆಲಸ ಮಾಡ್ತಿದೆ, ಹೇಗೆ ಬದಲಾಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಕ್ ಸಾಧ್ಯ ಆದ್ರೆ, ಆಗ ಈ ಮೌಢ್ಯ ಮತ್ತು ಮೌಢ್ಯದ ಹಿಂದೆ ಇರ್ತಕ್ಕಂಥ ಹಿತಾಸಕ್ತಿಗಳು, ಶೋಷಣೆ ಮತ್ತು ಅಸಮಾನತೆಯ ಶಕ್ತಿಗಳು ಇವ್ರು ನಮ್ಮ ಮುಂದೆ ಸ್ಪಷ್ಟವಾಗಿ ಗೋಚರ ಆಗ್ತಾರೆ. ಅವಾಗ ನಾವು ಅವ್ರನ್ನ ಎದುರಿಸ್ಲಿಕ್ಕೆ ಈಸಿ ಆಗ್ತದೆ. ಮೌಢ್ಯ ಅನ್ನೋದೇನೋ ಒಂದು ಚಂದ್ರಗ್ರಹಣ ಸೂರ್ಯಗ್ರಹಣಕ್ಕೆ ಮಾತ್ರ ಸೀಮಿತವಾಗಿರೋದಲ್ಲ, ಅದು ಮನುಷ್ಯ ಮನುಷ್ಯನನ್ನ ಸುಲಿಗೆ ಮಾಡ್ಲಿಕ್ಕೆ, ಶೋಷಣೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಅಸ್ತ್ರಗಳಾಗಿರೋದ್ರಿಂದಾಗಿ ಅವುಗಳನ್ನ ಎಕ್ಸ್ಪೋಸ್ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತಾನೆ ಇರಬೇಕಾಗುತ್ತೆ, ಹೆಚ್ಚು ಮಾಡ್ತಾ ಇರಬೇಕಾಗುತ್ತೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರವಾಗಿ ಈ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ನಮ್ಮೆಲ್ಲ ಗೆಳೆಯರು ಸೇರಿ ಏನ್ ಈ ಪ್ರಯತ್ನಗಳನ್ನ ಪದೇ ಪದೇ ಮಾಡ್ತಾ ಇರ್ತಾರೆ, ಇದನ್ನ ನಾವು ಹೆಚ್ಚು ಮಾಡ್ತಾ ಹೋಗ್ತಿರ್ಬೇಕಾಗುತ್ತೆ. ಈ ಶಕ್ತಿಗಳು ಸಮಾಜದಲ್ಲಿ ಪ್ರಬಲ ಆಗ್ತಾ ಹೋಗ್ಬೇಕಾಗುತ್ತೆ. ಆ ಹಿನ್ನೆಲೆ ಒಳಗಡೆಯಲ್ಲಿ ಇವತ್ತಿನ ನಮ್ಮ ಸಮಾಜದ ಒಳಗಡೆಯಲ್ಲಿ ಮೌಢ್ಯವನ್ನೇ ಹೆಚ್ಚು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಕ್ಕಂಥ ಶಕ್ತಿಗಳು ಅಧಿಕಾರದಲ್ಲಿರೋದ್ರಿಂದಾಗಿ ನಮ್ಮ ಸವಾಲುಗಳು ಗೆಲಿಲಿಯೋನ, ಕೆಪ್ಲರ್ನ ಆ ಕಾಲಕ್ಕಿಂತಲೂ ಹೆಚ್ಚು ಪ್ರಭಾವಶಾಲಿಯಾಗಿ ಆ ಸವಾಲುಗಳನ್ನ ಎದುರಿಸ್ಬೇಕಂತ ಪ್ರಶ್ನೆಗಳು ನಮ್ಮ ಮುಂದೆ ಬಂದ್ಬಿಟ್ಟಿದ್ದಾವೆ. ನಾವೆಲ್ಲರೂ ಸೇರಿ ಈ ವೈಚಾರಿಕವಾದಂತ ಅಂಶಗಳನ್ನ ಜನರ ಮಧ್ಯದಲ್ಲಿ ತಗೊಂಡೋಗೋದ್ರ ಮುಖಾಂತರ ಆ ಶಕ್ತಿಗಳನ್ನ ಎದುರಿಸ್ಲಿಕ್ಕೆ ಬೇಕಾದಂತ ಒಂದು ವಿಧಾನವಾಗಿ ಕೂಡ ಇದನ್ನ ನಾವು ಬಳಕೆ ಮಾಡಕ್ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ನರಸಿಂಹಮೂರ್ತಿ ಮತ್ತು ಎಲ್ಲ ಗೆಳೆಯರಿಗೆ, ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮಹನೀಯರಿಗೂ ನಾನು ವಿನಂತಿ ಮಾಡ್ತಾ ವಂದಿಸ್ತೀನಿ. ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಡವನಿಗೂ ಶ್ರೀಮಂತನಿಗೂ
ರಕ್ತದ ಬಣ್ಣ ಒಂದೇ, ಬಡವನಿಗೂ ಶ್ರೀಮಂತನಿಗೂ ರಕ್ತದ ಬಣ್ಣ ಒಂದೇ, ಬಡವನಿಗೂ ಶ್ರೀಮಂತನಿಗೂ.
ಒಂದೇ ಮಣ್ಣಿನ ಕುಡಿಗಾಳಾಗಿ ಬಡವನೆಂದು ದೂರೋದ್ಯಾಕೆ?
ಒಂದೇ ಮಣ್ಣಿನ ಕುಡಿಗಳಾಗಿ ಬಡವನೆಂದು ದೂರೋದ್ಯಾಕೆ? ರಕ್ತದ ಬಣ್ಣ ಒಂದೇ, ಬಡವನಿಗೂ ಶ್ರೀಮಂತನಿಗೂ ರಕ್ತದ ಬಣ್ಣ ಒಂದೇ, ಬಡವನಿಗೂ ಶ್ರೀಮಂತನಿಗೂ.
ಬಡವನಾಗಿರುವುದಕ್ಕೆ ನೀನು ಶ್ರೀಮಂತನಾದೆ,
ಬಡವನು ಇರುವುದಕ್ಕೆ ನೀನು ಶ್ರೀಮಂತನಾದೆ,
ಬಡವನಾಗಿರುವುದಕ್ಕೆ ನೀನು ಶ್ರೀಮಂತನಾದೆ,
ಬಡವನು ಇರುವುದಕ್ಕೆ ನೀನು ಶ್ರೀಮಂತನಾದೆ.
ಒಬ್ಬ ದೊರೆಯು ಇರುವುದಕ್ಕೆ ನೂರಾರು ತಿರುಪೆಯಾದರು,
ಒಬ್ಬ ದೊರೆಯು ಇರುವುದಕ್ಕೆ ನೂರಾರು ತಿರುಪೆಯಾದರು.
ಸಮಾಜದಲ್ಲಿ ಇದುವೇ ಕಥೆಯು ಹಣಬರಹ ಎನ್ನುವರು,
ಸಮಾಜದಲ್ಲಿ ಇದುವೇ ಕಥೆಯು ಹಣೆಬರಹ ಎನ್ನುವರು. ರಕ್ತದ ಬಣ್ಣ ಒಂದೇ, ಬಡವನಿಗೂ ಶ್ರೀಮಂತನಿಗೂ ರಕ್ತದ ಬಣ್ಣ ಒಂದೇ, ಬಡವನಿಗೂ ಶ್ರೀಮಂತನಿಗೂ.
ಕಪ್ಪು ಮನುಜರು ನಾವು ಕಪ್ಪು ಮನುಜರು, ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು,
ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು. ಕಪ್ಪು ಮನುಜರು ನಾವು ಕಪ್ಪು ಮನುಜರು, ಕಪ್ಪು ಮನುಜರು ನಾವು ಕಪ್ಪು ಮನುಜರು, ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು, ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು.
ಪರಂಪರೆ
ಪರಂಪರೆ ಪುರಾಣಗಳ ಕಚರುಕ ರಾಜರುಗಳ, ಪರಂಪರೆ ಪುರಾಣಗಳ ಕಚರುಕ ರಾಜರುಗಳ, ದೇವಾನು ದೇವತೆಗಳ ಕಂದು ಕಾಲಡಿ ಸಿಕ್ಕಿ ಕೆಂಪೆವರ ಸುರಿಸಿ ಕರಿ ಬರಿ ಮುದೆಯಾದವರು. ಯುಗದ ಬಸಿರಲ್ಲಿ ಪರಿಪೂರ್ಣರಾದವರು. ಕಪ್ಪು ಮನುಜರು ನಾವು ಕಪ್ಪು ಮನುಜರು, ಕಪ್ಪು ಮನುಜರು ನಾವು ಕಪ್ಪು ಮನುಜರು, ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು, ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು.
ತಿಳಿಯಿರಿ ಎಲ್ಲ ವಿಜ್ಞಾನ. ಆ ಕಂಜನಬಡಿಯವರು ತಿಳಿಯಿರಿ ಎಲ್ಲ ವಿಜ್ಞಾನ, ಯಾತಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ಮೂಢನಂಬಿಕೆ ಬೋಧಿಸಿ ಕೆಲವರು ಹಾಕುವರು ನಿನಗೆ ಕಡಿವಾಣ.
ಮೂಢನಂಬಿಕೆ ಬೋಧಿಸಿ ಕೆಲವರು ಹಾಕುವರು ನಿಮಗೆ ಕಡಿವಾಣ, ಹಾಕುವರು ನಿಮಗೆ ಕಡಿವಾಣ. ಯಾತಕ್ಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ. ಯಾತಕ್ಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ.
ಗ್ರಹಗತಿ ಕೆಟ್ಟಿದೆ ಎನ್ನುವರು ನವಗ್ರಹ ಪೂಜೆಯ ಮಾಡುವರು.
ಗ್ರಹಗತಿ ಕೆಟ್ಟಿದೆ ಎನ್ನುವರು, ನವಗ್ರಹ ಪೂಜೆಯ ಮಾಡುವರು.
ಗ್ರಹ ಪೂಜೆ ಮಾಡಿಯು ಗ್ರಹಚಾರ ಕೆಟ್ಟರೆ, ಗ್ರಹ ಪೂಜೆ
ಮಾಡಿಯು ಗ್ರಹಚಾರ ಕೆಟ್ಟರೆ ಅಯ್ಯೋ ಹಣೆ ಬರಹ ಎನ್ನುವರು. ಗ್ರಹ ಪೂಜೆ ಮಾಡಿಯು ಗ್ರಹಚಾರ ಕೆಟ್ಟರೆ ಅಯ್ಯೋ ಹಣೆ ಬರಹ ಎನ್ನುವರು. ಯಾತಕ್ಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ. ಯಾತಕ್ಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ.
ದೇವಸ್ಥಾನದಿ ನೋಡಿ ಪೂಜಾರಿ ದೇವರ ದಲ್ಲಾಳಿ ಅಣ್ಣ.
ಮಂದಿರ ಮಸೀದಿ ಚರ್ಚುಗಳಲ್ಲಿ ದೇವರ ದಲ್ಲಾಳಿಯನ್ನ.
ದೇವಸ್ಥಾನದಿ ನೋಡಿ ಪೂಜಾರಿ ದೇವರ ದಲ್ಲಾಳಿ ಅಣ್ಣ.
ದೇವಸ್ಥಾನದಿ ನೋಡಿ ಪೂಜಾರಿ ದೇವರ ದಲ್ಲಾಳಿಯನ್ನ. ಕಷ್ಟ ನಷ್ಟ ಎಲ್ಲ ಹರಿಸುವ ದೇವರಿಗೆ, ಕಷ್ಟ ನಷ್ಟ ಎಲ್ಲ ಹರಿಸುವ ದೇವರಿಗೆ ಲಂಚವನೇಕೆ ಕೊಡುವೀರಣ್ಣ?
ಯಾತಕೋ ತಮ್ಮ,
ಯಾತಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ. ಯಾತಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ.
ಮದುವೆಯಾಗಲು ಮುಹೂರ್ತ ಬೇಕು, ಮಕ್ಕಳಾಗಲು ಜಾತಕ ಬೇಕು.
ಮದುವೆಯಾಗಲು ಮುಹೂರ್ತ ಬೇಕು, ಮಕ್ಕಳಾಗಲು ಜಾತಕ ಬೇಕು.
ಮದುವೆಯಾಗಲು ಮುಹೂರ್ತ ಬೇಕೇ ಬೇಕು, ಬೇಕೇ ಬೇಕಂತೆ, ಮಕ್ಕಳಾದರೂ ಜಾತಕ ಬೇಕು.
ಮದುವೆಯಾಗಲು ಮುಹೂರ್ತ ಬೇಕು, ಮಕ್ಕಳಾಗಲು ಜಾತಕ ಬೇಕು.
ಹೊಟ್ಟೆ ಇಲ್ಲದೆ ನರಳುವಾಗ, ಹೊಟ್ಟೆ
ಇಲ್ಲದೆ ನರಳುವಾಗ ಜಾತಕ ಜ್ಯೋತಿಷ ಯಾತಕ್ಕೆ ಬೇಕು? ಯಾತಕ್ಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ. ಯಾತಕ್ಕೋ ತಮ್ಮ ಅಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ. ತಿಳಿಯಿರಿ ಎಲ್ಲ ವಿಜ್ಞಾನ, ತಿಳಿಯಿರಿ ಎಲ್ಲ ವಿಜ್ಞಾನ,
ತಿಳಿಯಿರಿ ಎಲ್ಲ ವಿಜ್ಞಾನ.
ತಪ್ಪದೆ ನೋಡಿ ಅವರ ವೈಚಾರಿಕತೆ, ವೈಜ್ಞಾನಿಕತೆಯನ್ನ ಮೈಗೂಡಿಸಿಕೊಳ್ಳೋಣ. ಲೋಕನಾಥ್, ವಕೀಲರು, ನ್ಯಾಯಾಂಗ ವಿಭಾಗ, ಬೆಂಗಳೂರು.
ತುಂಬಾ ಕಾಸ್ಟ್ಲಿ ಆಯ್ತು ಅಂತ ಯಾರು ಹೇಳ್ತಾರೆ, ಗೆಳೆಯರು ಹೇಳ್ತಾ ಇದಾರೆ. ಸಮೋಸ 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 ಸಮೋಸ, ಬಿಸಿ ಬಿಸಿ ಪಲಾವು, ಎಂಟಾಣಿಗೆ ಮೂರು, ಎಂಟಾಣಿಗೆ ಮೂರು, ಬಿಸಿ ಬಿಸಿ ಪಲಾವು, ಪಲಾವು ಪಲಾವು, ಬಿಸಿ ಬಿಸಿ ಪಲಾವು.